ಹೇಳಿದೀವಲ್ವಾ, ಇಲ್ಲ ಅವ್ರು ಮಡಿಕಲ್ಲಿ, ಇಲ್ಲ ನಮಗ್ ಕೊಡ್ಲಿ.
ಅಷ್ಟೇ ಕೊಡೋಣ,
ತೀರ್ಮಾನ ಕೊಡಪ್ಪ, ದುಡ್ಡು ಕೊಡ. ಅದೇನ್ ಹೇಳು?
ಎರಡ್ ಸಾವಿರ ರೂಪಾಯಿಗೆ ಹಂಗ ಅಂತೀರಿ, ಸುಮ್ಮನೆ ಕುತ್ಕೊಳ್ರಿ.
ಕೃಷಿ ಟೆಂಪಲ್ ಆಫ್ ಆಯಿಲ್ಸ್. ಇಲ್ಲಿ ನಿಮಗೆ ಎಲ್ಲಾ ತರಹದ ಎಣ್ಣೆಗಳು ಸಿಗುತ್ತೆ. ಎಣ್ಣೆ ತೆಗಿಲಿಕ್ಕೆ ಬಳಸುವಂತ ಎಲ್ಲಾ ಪದಾರ್ಥಗಳು ಎಲ್ಲ ಸಾವಯವ ಕೃಷಿ ಮಾಡಿ ಬೆಳೆದಿರೋದು. ಎಣ್ಣೆ ತೆಗೆಯುವ ಸ್ಥಳ ಮತ್ತೆ ಗಾಣ ಕೂಡ ನೋಡಬಹುದು ನೀವು, ಸ್ವಚ್ಛವಾಗಿ ನೀಟಾಗಿದೆ. ಮಿಷಿನ್ ಗಾಣಕ್ಕೂ ಎತ್ತಿನ ಗಾಣಕ್ಕೂ ಏನ್ ಡಿಫ್ರೆನ್ಸ್ ಅಂತಂದ್ರೆ, ಮಿಷಿನ್ ಗಾಣದಲ್ಲಿ ನಿಮಗೆ almost ninety ninety five percent ಹಿಂಡ್ಕೊಂಡಿರುತ್ತೆ, ಹಿಂಡಿಲಿ ಏನು ಉಳಿದಿರಲ್ಲ ಆಯಿಲ್ ಅಂಶ. ಮಿಷಿನ್ ಗಾಣದಲ್ಲಿ ನಿಮಗೆ ಎಣ್ಣೆ ತಿರುಗುವ ಸ್ಪೀಡ್ ಕೂಡ ಜಾಸ್ತಿ, ಹಾಗೆ ಆಯಿಲ್ ಸ್ವಲ್ಪ ಹೀಟ್ ಆಗಿರುತ್ತೆ. ಎತ್ತಿನ ಗಾಣದಲ್ಲಿ ನೋಡಬಹುದು ನೀವು, ಸ್ಲೋ ರೊಟೇಷನ್ ಆಗುತ್ತೆ, ಹೀಟ್ ಜನರೇಟ್ ಆಗಲ್ಲ. ಇಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಷ್ಟೇ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ, ಮಿಕ್ಕಿದ ಕೊಲೆಸ್ಟ್ರಾಲ್ ಅಂಶ ಎಲ್ಲ ಹಿಂಡಿಲೆ ಉಳ್ಕೊಳ್ಳುತ್ತೆ. ಇದೇ ಪರಿಶುದ್ಧವಾದ ಬಳಸಬಹುದಾದ ಎಣ್ಣೆ. ಇಲ್ಲಿ ಕಾಣುತ್ತಿರುವ ಎಲ್ಲಾ ತರ ಆಯಿಲ್ಗಳು ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಇಲ್ಲಿ ದೊರೆಯುತ್ತವೆ. ಹಾಗೆ ಇವರದು ಗಾಯತ್ರಿ ಮೆಸ್ ಅನ್ನುವ ಹೋಟ್ಲು ಕೂಡ ಇದೆ. ಅಲ್ಲೇ ನಿಮಗೆ ಎತ್ತಿನ ಗಾಣದ ಎಣ್ಣೆಗಳು ದೊರೆಯುವಂತದ್ದು. ಗಾಯತ್ರಿ ಮೆಸ್ ಅಲ್ಲಿ ಗಾಣದ ಎಣ್ಣೆಯನ್ನು ಬಳಸಿ ಸೌದೆ ಒಲೆಯಲ್ಲಿ ತಯಾರಾಗುವಂತ ಪಕ್ಕಾ ಮನೆ ಊಟ. ಇದರ ಲೊಕೇಶನ್ ಬಂದು Matikere cross, Hirisave hobli, Bengaluru Hassan highway. Towards Bengaluru ಹೋಗೋ ರೋಡಲ್ಲಿ ನಿಮಗೆ ಹೋಟ್ಲ್ ಮತ್ತೆ ಎತ್ತಿನ ಗಾಣದ ಫ್ಯಾಕ್ಟರಿ ಸಿಗೋದು. ರೀಸೆಂಟ್ ಆಗಿ ಪಾಂಡವಪುರ ಎಂ ಎಲ್ ಎ ಆದ ದರ್ಶನ್ ಪುಟ್ಟಣ್ಣ ಕೂಡ ವಿಸಿಟ್ ಮಾಡಿ ಖುಷಿ ಪಟ್ಟು ಅವ್ರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ರಿಗೂ ನಮಸ್ಕಾರ. ಮಾಗಡಿ ಜಾತ್ರೆಯಲ್ಲಿ ಮಂಡ್ಯ ಸೋಮಣ್ಣ ಒಂದು ಒಂಟಿ ಹೋರಿ ಕರು ಇತ್ತು, ಅದಕ್ಕೊಂದು ಕೂಟ ಮಾಡ್ತಿದ್ರು. ಇಲ್ಲಿ ನೋಡ್ಬೋದು ನೀವು, ಒಂದು ಒಂಟಿ ಕರು ಇದ್ರೆ ಅದ್ರ ಜೊತೆಗೆ ಹಾಕಿ ಒಂದು ಕೂಟ ಮಾಡೋಕ್ಕೆ ಏನೇನು ಅಂಶಗಳು ನೋಡ್ತಾರೆ, ಯಾವ ಥರ ಕೂಟ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ಯಾವ ಥರ ವ್ಯಾಪಾರ ಮಾಡ್ತಾರೆ ಅಂತೆಲ್ಲ ತೋರಿಸ್ಕೊಡ್ತೀನಿ. ಒಂದು ಮದುವೆ ಮಾಡಿದಾಗ ಜೋಡಿ ಚೆನ್ನಾಗಿದೆ, ಲೈಫ್ ಲಾಂಗ್ ಜೊತೆಗಿರ್ತಾರಲ್ಲ, ಅದೇ ಥರ ಇವಕ್ಕೂ ಒಂದು ಒಳ್ಳೆ ಕೂಟ ಮಾಡಿದಾಗ ಇರೋ ತನಕನೂ ಕೂಟ ಕೀಳಲ್ಲ, ಚೆನ್ನಾಗಿರ್ತವೆ. ಇವು ಬೆಳೀತಾ ಬೆಳೀತಾ ಒಂಚೂರು ಏರುಪೇರಾದಾಗ, ಹಿಂದೆ ಮುಂದೆ ಆದಾಗ ಬೇರೆ ಕೂಟ ಮಾಡಬೇಕಾಗ್ತದೆ.
ಅಲ್ಲಿ ಬಿದ್ದಿಲ್ಲ, ಈಗಲೇ ಬೀಳೋದು ಇಲ್ಲ ಅಣ್ಣ, ಇನ್ನು ಮೂರು.
ಇಲ್ಲ, ಈಗಲೇ ಬೀಳಲ್ಲ.
ಬಣ್ಣ ಇವಾಗೇನು ವ್ಯತ್ಯಾಸ ಕಾಣ್ಬೋದು, ಏನಿಲ್ಲ, ತಿಂಡಿ ಕೊಟ್ಕೊಂಡು ರೆಡಿ ಮಾಡ್ಕೋಬೋದು. ಅದಕ್ಕೂ ಕಪ್ಪಿರೋದಕ್ಕೂ ತೆರೆ ಇದೆ. ಇವಾಗ ಜೋಡಿ ಹಾಕಿ ನೋಡ್ರೆ ಒಂದು ಲೆಕ್ಕಾಚಾರ ಕೂಟವಾಗಿದೆ. ಒಂದು ಲೆಕ್ಕಾಚಾರಕ್ಕೆ ಜೋಡಿ ಸಮಾಧಾನ ಆಗಿದೆ. ಅದಕ್ಕೆ ಈಗ ವ್ಯಾಪಾರ ಮಾಡಕ್ಕೆ ಕೂತಾರಂತೆ.
ಬನ್ನಿ ಯಾವ ಥರ ವ್ಯಾಪಾರ ಮಾಡ್ತಾರೆ ಅಂತ ತೋರಿಸ್ತೀನಿ.
ನೋಡ್ಕೊ ಬರ್ರಿ ಅಂತ ಅವ್ರಂದು, ಅವರು ನಮಗೂ ಬೇಡ ಅಂದ್ರು, ಇವ್ರಂದ್ರು ನಮಗೂ ಬೇಡ ಅಂದ್ರು.
ಕೇಳಿ ಕಿರಣ, ಇವ್ರು ಇವ್ರು ಬೇಡ ಅಂದ್ರೆ ಏನೋ ಒಪ್ಕೊಂಡ್ರೆ
ಬದಿಲಿಂಗಣ್ಣ, ಈಗ ಒಂದು ನಿಮಿಷ ಮಾತಾಡ್ರ ಇಲ್ಲ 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 ಒಂದು ನಿಮಿಷ ಬಂದ್ಬಿಡಿ.
ಅಣ್ಣ, ಅವ್ರದ್ದೇನು ಇಲ್ಲ.
ಅವರಿಬ್ಬರು ಅವರೇನೋ ಮಾತುಕತೆ. ಸೋಮಣ್ಣ ಸೋಮಣ್ಣಂದು
ಬೇಡ ಅಂದ್ರೆ ಹೆಂಗಾಯ್ತದೆ ಗೊತ್ತಾ? ಈಗ ನಾ ನಾವೇನ್ ತೀರ್ಮಾನ ಕೊಟ್ರೆ ಇಲ್ಲ ಅವ್ರಾರ ಕಟ್ಕೋಬೇಕು ಇವ್ರಾರ ಕಟ್ಕೋಬೇಕು ಅನ್ನೋ ಲೆಕ್ಕಾಚಾರಕ್ಕಿತ್ತು. ಈಗ ನೀವು ಹಂಗೇನಾರ ಆದ್ರೆ ನೀವೇ ಸೋತ್ ಕೊಡ್ಬೇಕು.
ಏನೋ ಮಾಲಿಕ್ ತಕ್ಕ ಸೋಲಲ್ಲ, ತೀರಾ ಸೋತು ಹೋದ್ರೆ ಹೆಂಗ್ ಸೋಲ?
ತೀರಾ ಏನಿಲ್ಲ, ಏನ್ ಬಜಾರ್ ಏನ್ ಬಜಾರ್ ಏನ್ ಕಿತ್ತ ಆರ್ತಾ ಇಲ್ಲ ಇಲ್ಲಿ, ನೀವೇ ನೋಡ್ತಾ ಇದ್ದೀರಲ್ಲ.
ನೋಡಿ, ಮೂರ್ ದಿನದಿಂದ ಕೂತಿದ್ಯಾ ಅಲ್ಲಿ. ಮೂರ್ ದಿನದ ಖರ್ಚು ಲೆಕ್ಕ ಹಾಕು, ಇನ್ನೊಂದ್ ಎರಡು ದಿನ.
ಆಮೇಲೆ ಇಲ್ಲಿಂದ ಆಚೆಗೆ ಒಂದ್ ವರ್ಷ ಹುಲ್ಲಾಕ್ಬೇಕು ಯಾವನಾದ್ರೂ.
ಅದಕ್ಕೆ ನಾನು ಹೆದರ್ಕೊಂಡು ನಾನು ಬೇಡ ಅಂತ ಸಿದ್ಧಗಂಗೆ ಗಂಟ ನಾವು ಹುಲ್ಲಾಕ್ಬೇಕು.
ಹಾ, ಅದಕ್ಕೆ. ಹುಲ್ಲಾಕ್ಬೇಕು ಯಾರ್ಯಾರು ಈಗ ಅವ್ರು ತಗೋಗಿ ಹುಲ್ಲಾಕ್ಬೇಕು.
ನಾನೇ ಹೆದರ್ಕಂತ ನಾನೇ ತಾತೀನಿ ಕೊಟ್ಬಿಡೋಣ, ನೀವೆಲ್ಲ ಅದಕ್ಕೆ ಏನ್ ತೀರ್ಮಾನ ಮಾಡ್ಕೊಡು.
ನಾವು ಅದೇ ಈಗ ನೀವು ಬ- ನಾವ್ ಹೇಳಿದ್ದು ಇದಕ್ಕೆ ನೀವು ಕಟ್ಕೊಳ್ಳಿಲ್ಲ ಅಂದ್ರೆ ಅವ್ರಾರ ಕಟ್ಕೋಬೇಕು, ಇಲ್ಲ ನೀವಾರ ಕಟ್ಕೋಬೇಕು.
ನಾವು ಫೆಬ್ರವರಿಗೂ ನಾವು ಹುಲ್ಲಾಕ್ಬೇಕು.
ಅಲ್ಲ, ನಾವು ಅವ್ರಿಗೂ ಬೆಲೆ ಕಟ್ಟಿದ್ಕೆ ನೀನು ಹೂವು ಅನ್ನೋಂಗಿದ್ರೆ ನೀನಾರು ಕಟ್ಕೋಬಹುದು, ಇಲ್ಲ ಸೋಮಣ್ಣಾರು ಕಟ್ಕೋಬಹುದು. ಏನ್ ಸೋಮಣ್ಣ?
ಕಿರಣ ಅವ್ರಿಗೆ ಹೇಳ್ಬಿಡು, ಏ ಕಿರಣ ಅಣ್ಣವ್ರಿಗೆ ಹೇಳ್ಬಿಡು, ವ್ಯಾಪಾರ ಹೇಳ್ಬಿಡಿ,
ಅಣ್ಣ, ನಾನು ಸೋಮಣ್ಣ ಸೋತ್ಬಿಟ್ಟಿದ್ದೀನಿ.
ಸೋಮಣ್ಣ ನಿನ್
ಸೋಮಣ್ಣ ಬುಟ್ಟಾಕಿ, ಈಗ ಸೋಮಣ್ಣ ಬುಟ್ಟಾಕಿ ನೀವು ಅಲ್ಲಿ ಮಾತಾಡ್ಕೊಳ್ಳಿ.
ಹೇಳ್ತೀನಿ ಕೇಳು, ನೀನ್
ಇಲ್ಲ, ಸೋಮಣ್ಣ ಬುಟ್ಟಾಕ್ಬಿಡಿ.
ಕಿರಣ ಇರು. ಇವತ್ತೇನ್ ನೀನು ಕಿರಣ ತೋರ್ಸೋ ಬೆಲೆ ಅದಕ್ಕೂ ಅಷ್ಟೇ ಬೆಲೆ, ಇದಕ್ಕೂ ಅಷ್ಟೇ ಬೆಲೆ.
ಹಾ.
ಇದ್ರಲ್ಲಿ ಯಾರಾದ್ರೂ ಧೈರ್ಯ ಮಾಡೋ ಇಟ್ಕೋಬಹುದು ಅಷ್ಟೇ. ಇಲ್ಲ ಕಡಿಮೆ ಆಯ್ತು ಅದ್ ನಂದಕ್ಕೆ ಅದು ನಾವು ಕೊಡಕ್ ರೆಡಿ ಅಷ್ಟಕ್ಕೇನೆ.
ಓ ಅಷ್ಟೇ ಅಷ್ಟೇ.
ಇಲ್ಲ ಅಣ್ಣ, ಇದು ಪದಾರ್ಥ
ಇದು ಹೇಳ್ಬಿಡ್ಲಾ? ಅವರು ಇದು ಇದು ಕೂಡ ನಾನೇನ್ ಸುದ್ದಿ ಬಳಸಿ
ತಪ್ಪು ಅದಕ್ಕೆ ನಾ ಕೇಳೋದು.
ಎಷ್ಟೊತ್ತು ಮಾತಾಡಿದ್ರೆ ಎಷ್ಟೊತ್ತು? ಇಲ್ಲ, ಅವ್ರು ಅವರು ಹಿಂಗೆ ಹಿಂಗೆ ನನ್ನ ಮಡಿಕಲಿ ಏನೋ ಲೆಕ್ಕಾಚಾರ ಮಡಿಕೋತಿಯಾ?
ಇನ್ನು ಒಂದು
ಹ್ಮ್ ನೀನ್ ಹೇಳಿದ್ರೆ
ದುಡ್ಡು ಇನ್ನೂರು ಅದ್ರಾಗೂ ಬಂತು. ಈ ವರ್ಷ ಸಾಕಿದ್ದಲ್ಲ, ಹೋದ ವರ್ಷ ಇದೇ ಮಗನೇ ಕೊಟ್ಟಿದ್ದಲ್ಲ, ಅದ್ರಾಗೂ ಇಲ್ಲ ದುಡ್ಡು.
ನಾವು ಇವತ್ತು ಯಾರು ದನ ಸಾಕೋದು ಲಾಭ ಮಾಡಲ್ಲ ಆಯ್ತಾ?
ಅಣ್ಣ, ಇವು ಜೊತೆ ಮೂರು ಲಕ್ಷ ಎಪ್ಪತ್ತೈದು ಸಾವಿರ. ಸುಮ್ಮನೆ ಮಾತಾಡೋ ಹೇಳ್ಬಾರ್ದು, ಅದು ಸುಮ್ಮನೆ ಇದ್ದಿದೆ ಅಷ್ಟೇನೆ.
ಇವ್ ಜೊತೆ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ಇದೇ ನಾರಾಯಣಿ ತಾವು.
ಅಣ್ಣ ಹಿಂಗೆ ಹೇಳ್ತೈತಿ ತಪ್ಪ ಧರ್ಮ
ಅಣ್ಣ ಹೇಳ್ತಾ ಇದ್ರಿಂದ ಅಣ್ಣಂಗೆ ಹೇಳ್ದವ್ರೆ ಅವರು.
ನೀನೇನು
ಅಣ್ಣ, ನಾನು ಏನಿಲ್ಲ, ವ್ಯಾಪಾರ ಬೇಡ.
ಈಗ ಇದನ್ನ ಬಿಟ್ಬಿಡು.
ವ್ಯಾಪಾರ ಬೇಡ.
ಈ ವ್ಯಾಪಾರ ಬೇಡ ಅಂತ ಅಷ್ಟು ತೋರ್ಸವಿ, ನಾವೇನು ವ್ಯಾಪಾರ ಮಾಡೋದು?
ನೀನೇ ಹೇಳ್ಬಿಡು ಅದ್ರಾಗೆ.
ಹೇಳಿದೀವಲ್ವಾ, ಇಲ್ಲ ಅವ್ರು ಮಡಿಕಲ್ಲಿ, ಇಲ್ಲ ನಮಗ್ ಕೊಡ್ಲಿ.
ಸೋಮಣ್ಣ
ಮತ್ತೆ ಹಂಗಾರೆ ನಾವು ಕಟ್ಕಮ್ಮ.
ಏನೋ ತೀರ್ಮಾನ ಹೇಳು.
ಅಲ್ಲ, ಇವಾಗ ಇಬ್ರು
ತೀರ್ಮಾನ ಹೇಳು. ಅವ್ನು ಸೋಮಣ್ಣನ ಮಾತು ಕೇಳ್ಬೇಡ.
ಅವು ವಾಟ್ಸಪ್ ಎಲ್ಲ ಓಡ್ಸಾನ ಅದ್ರಾಗ.
ಸೋಮಣ್ಣನ ಬೆಲೆನೂ ಕೇಳ್ಬೇಡ, ಅದು ನೀನು ಒಂದ್ ಮಧ್ಯೆ.
ಅದ್ರ ಮೇಲೆ ಅವ್ರ ಹತ್ತು ರೂಪಾಯಿನೂ ದಾಟಲ್ಲ. ಅವ್ರು ಕೇಳಿಲ್ಲ, ಅವ್ರು ನಾನು ತೋರಿದ್ದೆ, ಅವ್ರು ಹೇಳಿದ್ದು ಬೇಡ ಕೊಡೋಣ.
ಕಿರಣ ಲೆಕ್ಕ ಹಾಕು, ಇನ್ನೂ ಒಂದು ಎಂಟು ಹತ್ತು ತಿಂಗಳು ಮೇವು ಹಾಕ್ಬೇಕು.
ಇನ್ನು ಆಮೇಲೆ ಕೊಡೋಣ, ಏನ್ ತಪ್ಪಾಗಲ್ಲ ಕಣ್, ಕೊಡೋಣ, ಕೊಡ್ಬೋದು.
ನೀನು ಈಗಲೇ ಲೆಕ್ಕ ಹಾಕಿದ್ಯಾ, ಹೋದ ವರ್ಷದ ಮೇವು.
ಹೆಂಗ್ರಿ ಹಿಂಗ್ ವ್ಯಾಪಾರ ಕೂತ್ಕೊಂಡು ಇಲ್ಲ ಇಟ್ಕೋಬೇಕು, ಇಲ್ಲ ತಗೋ ಹಾಕೋಬೇಕು, ಇಲ್ಲ ಕೊಡ್ಬೇಕು.
ಅಣ್ಣ ಮನೆ ಹತ್ರನೇ ಅಣ್ಣ ಹಾಕ್ಯಣಕ್ ನಮ್ ಕೈ ಶಕ್ತಿ ಇಲ್ಲ, ಹಾಕ್ಯಣಕ್ ನಮಗೆ ಶಕ್ತಿ ಇಲ್ಲ.
ಸಂತೆ ಕೂತಾದ್ಮೇಲೆ ಏನ್ ತೋರ್ಸ್ಕೊತೀವಿ?
ಇದೇನು
ಓ ಮುಂದ್ಕೋಬೇಡಪ್ಪ,
ಇದ್ರಲ್ಲಿ
ಆಮೇಲೆ ನನ್ನೇನು ಕಿತ್ತಾಕ್ಬಿಟ್ಟ ಅನ್ಬೇಡ.
ನೋಡು ಇನ್ನಿನ್ನ
ಆಮೇಲೆ ನನ್ನೇನೋ ಕಿತ್ತಾಕ್ಬಿಟ್ಟ ಅಂದ್ಬಿಟ್ಟೆ ಆಮೇಲೆ.
ಇಲ್ಲ ಅವ್ರದ್ದು ಅವರೆಲ್ಲೋ ಅವ್ರೆ, ನಮ್ ಕಿರಣ ಮುಂದಕ್ಕೆ ಬಂದ್ಬಿಟ್ಟವನೆ.
ಅಲ್ಲ ಅವರು ನಾವೆಲ್ಲ ನಿಮ್ಮಂತ ಪುಣ್ಯಾತ್ಮ ಮಧ್ಯವರ್ತಿಗಳು ಹೇಳ್ರಣ್ಣ, ಪದಾರ್ಥ ಬೆಲೆ ಕಟ್ಟಿ.
ಏಯ್ ಹಂಗಿದ್ರೆ ಬೇಡ ಕಿರಣ, ಹಂಗೇನಾರ ಆದ್ರೆ ಬೇಡ ಸೋಮಣ್ಣ, ನನಗೆ ಬೇಡ.
ಸೋಮಣ್ಣ
ಸುಮ್ಮನೆ ಯಾಕಣ ನಾನೇ ಕಣ ಬರೋ ಹೊತ್ಕನೆ.
ಯಾವ ಬಾರ ಹೋಯ್ತು
ಅಗ್ರ ಆದ್ರೆ ತಿರ್ಗಾಡ್ತೀನಿ ಅಣ್ಣ, ನನಗೆ ಅಗ್ರ ಆದ್ರೆ ತಿರ್ಗಾಡ್ತೀನಿ, ಭಾರ ಆದ್ರೆ ಯಾಕಣ ತಿರ್ಗಾಡೋದು?
ನೀನೇನು ತಲೆ ಮೇಲೆ ಹೊತ್ಕೊಬೇಡಪ್ಪ, ಪದಾರ್ಥ ಕೊಡು.
ಏನಿಲ್ಲ ಏನಿಲ್ಲ ಏನಿಲ್ಲ,
ನೀನ್ ಕೇಳ
ಏನೇ
ಕೊಡ್ಬೋದು, ಕೊಡೋಣ ಕೊಡೋಣ
ಕರೆಕ್ಟಾಗಿ ಒಂದು ಬೆಲೆ ಕೊಡು.
ಒಂಚೂರಲ್ಲಿ ಯಾಕೆ ಸುತ್ತಾಡ್ತೀರಾ
ಕೊಡೋಣ, ದುಡ್ಡು ಎತ್ತಿ ಕೊಡೋಣ.
ಇಲ್ಲ ಇಲ್ಲ ಬೇಡ, ದಯವಿಟ್ಟು ಬೇಡ.
ಅಣ್ಣ? ಅಲ್ಲಿ ಕಮ್ಮಿ ಹೊಡ್ತದೆ
ಏಯ್
ನೋಡ, ಕೊಡ್ರಿ ದುಡ್ಡು ಕೊಡ್ರಿ ಕೊಡ್ರಿ, ಯಾಕೆ ಎದುರ್ತೀರಾ?
ಕೊಡೋಣ ಅಡ್ವಾನ್ಸ.
ಅಲ್ಲಲ್ಲ, ಸುಮ್ಮನೆ ಹಂಗೇನಾರ ಮುಂದಕ್ಕೆ ಹೋಗುದಂದ್ರೆ ಬೇಡ.
ಇವಾಗ ಕಿರಣ ಮುಂದಕ್ಕೆ ಮಾತಾಡ್ಬಿಡ್ತಾನ.
ಅಲ್ಲ ಹಣ
ನೀನ್ ಹೆಚ್ಚಾಗಿ ತೋರಿದ್ರೆ ಮುಂದಕ್ಕೆ ಮಾತಾಡ್ಬೋದಿತ್ತು.
ಅಣ್ಣ ಅಮೌಂಟ್ ಅಲ್ಲಿ ಇರ್ಲಿ.
ಏ ಬೇಕಾ ವಾಪಸ್ ಇಸ್ಕೊತೀವಿ.
ಹಿಡ್ಕ ಶಿವಣ್ಣ, ಏನ್ ಹೇಳಿಲ್ಲ, ಏ ಕರೆಕ್ಟ್ ಆಗೇನಿಲ್ಲ.
ಇಲ್ಲ ಕರೆಕ್ಟಾಗಿ ಹೇಳ್ಬಿಡು. ಇಲ್ಲ ನೀನ್ ಕರೆಕ್ಟಾಗಿ ತೋರ್ಬಿಡು, ನಾನು ಹೇಳ್ತೀನಿ.
ನೀನ್ ನೀನ್ ಹೇಳು.
ನಾನು ಹೇಳ್ತೀನಿ.
ಹಂಗೆಲ್ಲ ನೀನ್ ಹೇಳ್ಬಿಟ್ಟು ಹಂಗೆ ಕೂತ್ಕೊಂಡ್ ಹಾ ನಾವು ನಾವು ಈಗ ಕೇಳ್ಬಿಟ್ಟು ಹಂಗೆ ಕೂತಿದ್ವಾ?
ನಿಮ್ಗೊಂದು ಒಳಗ್ ಬ ಇದು ಹಂಗೆ ಕೂತಿದ್ರೆ ಆಯ್ತದ ವ್ಯಾಪಾರ. ನಾವು ಮುಂದಕ್ಕೆ ಬಂದಿಲ್ವಾ? ನಾವು ಮುಂದಕ್ಕೆ ಬಂದಿಲ್ವಾ?
ಕೇಳಲಿಲ್ಲ. ಹಾ
ನೋಡ ಕೂಟ ಬಿದ್ದಾವ ಸುಮಾರಾಗೆ
ಯಾವ
ಏ ಬ್ಯಾಕ್ ಕ್ಯಾಮ್ರಾ ಮಾಡು.
ನಾನು ವ್ಯಾಪಾರ ಕೇಳ್ಬೇಡಿ.
ನೋಡ
ನಾನು ಹೇಳ್ಬಿಟ್ಟಿದ್ದೀನಿ, ಇನ್ನು ಅಲ್ಲಿ ಏನು ಒಂದ್ ರೂಪಾಯಿ ಹೇಳಿದ್ರು ನಡೆಯಲ್ಲ ಅಲ್ಲಿ.
ದಯವಿಟ್ಟು ನಮ್ಗೆ ವಸ್ತು ನಮ್ಗೆ ವಿಶ್ವಾಸ
ಅಲ್ಲ ದನ ಕೊಡ್ಲಿಲ್ಲ ಅಂತ ವಿಶ್ವಾಸ ಏನು ಹೋಗಲ್ಲ.
ಅದೇ ನಾವೇ ಮೊದ್ಲಿಂದಲೂ ಇಪ್ಪತ್ತೈದು ಮೂವತ್ತು ವರ್ಷದ ವಿಶ್ವಾಸ ಸಾಮಾನ್ಯ ಸಾಮಾನ್ಯ ನಾವು ಎಷ್ಟು ವರ್ಷದಿಂದ ವಿಶ್ವಾಸ ಹೇಳಿ ನಾವು ಪಾಸ್ ಅನ್ನೋದು ನಾವು ಎಲ್ಲ ನಮಗೆ ಇರೋದು.
ಹ್ಮ್
ಮತ್ತೆ ಹಂಗಿದ್ನ ಒಂದ್ ಬೆಲೆ ಕೊಡು.
ಅಣ್ಣ, ನಾ ಪದಾರ್ಥ ಕರೆಕ್ಟಾಗಿ ಹೇಳ್ತೀನಿ. ನೀನು ಬಜಾರ್ದಾಗ ಯಾರು ಕೇಳಿ ಕಸಬ್ದಾರನ್ನ
ಕಿರಣ, ನಾಳೆ ಇನ್ನೊಂದು ಜಾತ್ರೆ ಇದ್ದಿದ್ರೆ ನೀನು ನಾವಿಷ್ಟು ಕೆಣಿತಾ ಇರ್ಲಿಲ್ಲ.
ಹ್ಮ್ ಜಾತ್ರೆ ಐತೆ.
ಈಗ ನೀನು ಯೋಚನೆ ಮಾಡ್ಬೇಕು, ಇನ್ನು ಎಂಟು ತಿಂಗಳು ನಾವು ಯಾವ ಎಲ್ಲಾರು ನೀನೇ ಅಂತಲ್ಲ, ನಾವು
ಹ್ಮ್
ಯಾರಾದ್ರೂ ಹುಲ್ಲು ಹಾಕ್ಬೇಕು.
ಕಟ್ಕೊಳ್ಳೋರು ಅಷ್ಟೇನೇನೆ. ಇನ್ನು ನಾವು ಅಕ್ಟೋಬರ್ ನವೆಂಬರ್ ಯಾರು ಮಾತಾಡ್ತಾರೆ ಮುಗಿಸ್ತಾರೆ ನಮ್ಮನ್ನ.
ಇನ್ನ ಸುಬ್ರಾಯ ಘಾಟಿ ಬರೆದು ಹುಲ್ಲು ಹಾಕ್ಬೇಕು.
ಇನ್ನಿಲ್ಲೋ ಅವರು ಎಂಟು ತಿಂಗಳು ಹುಲ್ಲು ಹಾಕ್ಬೇಕು.
ಎಲ್ಲ ಅವ್ರವ್ರ ಬಂಗ ನೋಡಿದಿ. ಆಮೇಲೆ
ಹ್ಞೂ
ಹೆಂಗ್ ಹೇಳಿದೀಯಪ್ಪ?
ಇರಿ ಸರ್,
ಅವ್ರು ಏನು ಹೇಳೋದು ಬಿಡು, ಏನು
ಎರಡು ಲಕ್ಷಕ್ಕೆ ಐದು ಸಾವಿರ ಕಮ್ಮಿ ಕೇಳಿದೀನಿ, ಆಯ್ತಾ? ಹಿಡ್ಕತ್ತ
ಅಷ್ಟೇ ಕರೆಕ್ಟ್ ಅದು. ಹ್ಞೂ, ಧೈರ್ಯ ಇದ್ರೆ ಹಿಡ್ಕ, ಧೈರ್ಯ ಇದ್ರೆ ಬೇಡ.
ನಾ ಪದಾರ್ಥಕ್ಕೆ ಕೊಡ್ತಾ ಇರೋದು, ಈಗ ನಿನ್ಗೆಲ್ಲ ಕೊಡ್ತಾ ಇರೋದು ಪದಾರ್ಥಕ್ಕೇನೆ.
ಪದಾರ್ಥ ಕೊಡಿ. ಈಗ ಅವ್ರಿಗೆ ಐದು ಸಾವಿರ ಕಮ್ಮಿ ಆಗ್ಬೇಕು, ನನಗೆ ಐದು ಸಾವಿರ ಜಾಸ್ತಿ ಬರ್ಬೇಕು, ಅದು ಬೇಡ.
ಈಗ ಅವ್ರಿಗೆ ಹಣ ಬೇಡ.
ಇಲ್ಲ ಅಣ್ಣ, ಆಮೇಲೆ ಏನು ಗೊತ್ತಾ, ಈಗ ಅವರು ದನವ ನಮಗ್ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿದ್ರು.
ನಾವು ಧೈರ್ಯ ಮಾಡಿ ಕಟ್ತಾವ್ರೆ, ಯಾಕೆಂದ್ರೆ ಬಿಟ್ಟು ನಮ್ಗೆ ಒಂತಕ್ಕೆ ಬಂದ್ಬಿಟ್ಟದ ಕರ.
ನಾವೀಗ ನಾವು ಧೈರ್ಯ ಮಾಡಿ ಅವ್ರಿಗೆ ದನ ಕಟ್ಟಿಸ್ತಾ ಇರೋದು. ಅಣ್ಣ ಎಲ್ಲ ಅವರು ಇವ್ರಿಗೆ ಗೊತ್ತು, ಅವ್ರಿಗೆ ದನನೇ ಬೇಡ ಅಂದ್ರು. ನಾವು ಅದಕ್ಕೆ ನಾವೇನ್ ಮಾಡ್ದೋ, ಬೇಡ ಅಣ್ಣ ನೀನೇ ತಗೋ ಅಂದ್ಬಿಟ್ಟು ನಾವ್
ಬದಿಕ ನಾನು ಹೇಳ್ದೆ, ಈಗ ಅಣ್ಣಗೆ ಹೇಳ್ದೆ ಪದಾರ್ಥ ಅಚ್ಚೋಟ ಕೊಡ್ತೀನಿ ಬದಿಕ.
ಸರಿಯಪ್ಪ, ಒತ್ಕೋಬೇಕಲ್ಲ.
ಈಸ್ಕೊಳ್ಳೋಣ ಈಸ್ಕೊಳ್ಳೋಣ ಆಯ್ತದ
ಇಲ್ಲ
ಹ್ಞೂ.
ಅಣ್ಣ.
ಒಂದು ರೂಪಾಯಿಗೆ ಹೇಳೋಣ ನೀನು.
ಏ ಇಟ್ಕೊಳ್ಳೋಣ ಇಟ್ಕೊಳ್ಳೋಣ.
ಬೇಡ ಬಿಡೋಣ.
ಇಸ್ಕೊಡ್ರಿ ಗೌಡ್ರೆ.
ಇನ್ನೇನ್ ತೋರ್ತೀಯ?
ಕಿರಣ, ವ್ಯಾಪಾರ ಕಿತ್ತಾಕ್ಬಿಡ್ಬೇಡ.
ಎಷ್ಟಿದ್ದ ದೂರ ಕಿರಣ ಬಿಡು.
ಹಾ, ನಾನೇ ಕೊಡ್ತೀನಿ ಬೇಕಾದ್ರೆ ಮಡಿಕಲಿ.
ಅಣ್ಣ ಕೊಡೋಣ ಇಲ್ಲಿ. ಕೈ ಕೊಡ್ತೇ ಬೇಡ ಕೊಡೋಣ.
ಓದೋಲಿ
ಇನ್ನು ಕಮ್ಮಿ
ಏ ಮಡಿಕಣ
ಯಾಕೆ ತಲೆ ಓದುತ್ತಾ ಇದೀಯ ಶಿವಣ್ಣ?
ಏಣ ಕೊಡ್ಬೋದು ಕೊಡು.
ಏ ಕೊಡೋ, ಕೈ ಕೊಡೋ.
ಬಿಡು, ಬಿಡಿ, ಹಿಡ್ಕೋಬೇಡ ಬಿಡು ಕಿರಣ.
ಸೋಬಣ
ಬೇಡ ಕೊಡೋಣ.
ತೀರ್ಮಾನ ಕೊಡಪ್ಪ, ದುಡ್ಡು ಕೊಡ.
ಹೇಳೋದು ರೂಪಾಯಿ ಜಾಸ್ತಿನೂ ಕೊಡಲ್ಲ.
ಅದೇನು ಹೇಳು?
ಏ ಏನ್ರಿ ಎರಡ್ ಸಾವಿರ ರೂಪಾಯಿಗೆ ಹಂಗ ಅಂತೀರಿ? ಸುಮ್ಮನೆ ಕುತ್ಕೊಳ್ರಿ.
ನಮ್ಗೆ ನಮ್ಗೆ ಎರಡ್ ಸಾವಿರ ಕೊಡಕ್ಕಾಗಲ್ವಾ?
ಕಟ್ಕೋಬೇಕಲ್ಲೇ.
ಕೂತ್ಕೋ.
ಹಾ
ಏ,
ಅಯ್ಯೋ, ನಿಮ್ ಮನೆ ತಾವ ಐದು ಲಕ್ಷ ಕೇಳಿರ್ಲಿ, ಅದ್ ಬೇಡ, ಇದು ಬಜಾರು. ಹಾ ಕೊಡೋಣ,
ಎಲ್ಲಿದ್ದಾರೆ?
ಕೊಟ್ಟಾಯ್ತು. ಇಷ್ಟ್ ಜನಕ್ಕೆ ಬೆಲೆ ಕೊಡ್ಬೇಕಣ.
ಕೊಟ್ಟಾಯ್ತು. ಈಗ ಇವ್ರಿಗೆ ಪೇಪರ್ ಕುಣಿತಾ ಇಲ್ವಾ?
ಹಾ ಹಾ ಆ ಹಿಂಗ್ ಮನೆ ತಾವ್ ನೋಡೋರಿಲ್ಲ. ಇನ್ ಕಾಳ್ ಮಾಡಬೇಕು ಈಗ ನಾಳೆಯಿಂದ. ಮನೆ ನೋಡಿದಿರಿ, ಆಳ್ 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 ಮಾಡಬೇಕು ಬೆಳಗ್ಗೆ ಅವನು ಹತ್ತು ಸಾವಿರ ಸಂಬಳ ಕೊಡ್ಬೇಕು ತಿಂಗಳಿಗೆ.
ಆಳ್ ನೋಡಿಲ್ವಲ್ಲ, ಮನೆ ನೋಡಿದರೆ ಆಳ್ ನೋಡಿಲ್ವಲ್ಲ.
ಅದು
ಈಗ ಆಳಿಲ್ವಾ? ನಾನು ಇವನಿ ಬಿಡು. ಕನ್ನಡಕ ತೆಗೆದಾಕ್ಬಿಟ್ಟು ಬಾ. ಕನ್ನಡಕ ಹಾಕೊಂಡ್ರೆ ಕಷ್ಟ ಆಯ್ತದೆ.
ಏ ಕೊಡೋಣ ಕೊಡೋಣ.
ಕೊಡೋಣ.
ಕೊಡಮ ಬಿಡ, ದುಡ್ಡು ಇಲ್ಲಿ ಕಳ್ಸ್ಕೊಡ್ತೀನಿ ಫೋನಲ್ಲಿ.
ಅಯ್ಯೋ ಕೊಡೆ ದುಡ್ಡು ಕೊಡು.
ಎಷ್ಟು
ಎಷ್ಟು ಕೊಡು, ಎಷ್ಟು ಎಷ್ಟು ಕೊಟ್ಟಿರು?
ಕೊಟ್ಟಿರಲ್ಲಿ ನಾವು ಎಣಿಸ್ಬಿಟ್ಟು ವಾಪಸ್ ಕೊಡ್ತೀವಿ.
ಅದು ಸಾಲಲ್ಲ.
ಎಷ್ಟು ಹೇಳು?
ಇರ್ಲಿ ಇರ್ಲಿ ಬಿಡ್ರಿ.
ಕೊರೆ ಅಂದ್ರೆ ಎಷ್ಟು ಹೇಳು?
ಆಯ್ತು, ಎರಡೂವರೆ ಕೊಡಿ.
ಎಷ್ಟು ಕೊಟ್ಟಿರು?
ಏಯ್ ಯಾಕೆ ಎರಡೂವರೆ? ಮೂರ್ ಮೂರ್ ಎರಡೂವರೆ ಕೊಡು. ನಾನು ಇದು ಕೊಟ್ಬಿಡು ಬಂದು ಸರ್.
ಇಲ್ಲ ಅದಿಲ್ಲ ಕಾಸು.
ಇನ್ನು ಇನ್ನು ಮಡಿಕತ್ಲೇ
ಏನ ಓ ಇನ್ನೇನು ಕಾಣಿ ನಿಂದು ಅವತಾರ.
ಎರಡು ಲಕ್ಷದ ಐದು ಸಾವಿರ, ಎರಡು ಲಕ್ಷದ ಮೂರು ಸಾವಿರ, ಇನ್ ಎರಡು ಲಕ್ಷ ಕೊಡು.
ಈ ಒಂದು ಬುಡ್ಡೆ
ವ್ಯಾಪಾರ ಆದ್ಮೇಲೆ ನೋಡೋಣ.
ಕಾಯಿ ಕಾಯಿ ಆದ್ಮೇಲೆ ತಳ್ಳಾಯ್ತದೆ ಮಗ.
ಇಲ್ಲ,
ಸೋಮಣ್ಣ
ಬರೀ ಮಗ್ಳಿಗೆ ಬೋರ್ಲಿಗೆ ವಾಸೆ ಅಲ್ವಾ ಅಂತ ಈಗ.
ನೋಡಿ, ಒಂದು ಎತ್ತನ ಕೂಟ ಮಾಡ್ಬೇಕಾದ್ರೆ ಯಾವ ಥರ ಜನ ಸೇರಿದ್ದಾರೆ. ಇದೆ ನೋಡಿ ಕ್ರೇಜ್ ಇರುತ್ತೆ ಹಳ್ಳಿಕಾರ್ಗೆ. ವ್ಯಾಪಾರ ಆದ್ಮೇಲೆ ಕೊನೆದಾಗ ಬಂದರು ನೋಡ್ಕೋತಾರೆ, ತಪ್ಪು ಸರಿ ಇದೆಯಾ ಕರುನಲ್ಲಿ ಅಂತ. ಒಂದು ಕರ ಕೂಟ ಮಾಡಿದ್ ನೋಡೋಕ್ಕೆ ಇಷ್ಟು ಜನ ಸೇರಿದ್ದಾರೆ ನೋಡಿ.
ಸದ್ಯಕ್ಕೆ ಬಿಡಲ್ಲ, ಇನ್ನೂ ಎರಡು ತಿಂಗಳು.
ಖಂಡಿತ. ಹಾ, ಸಾಯಂಕಾಲ ಆಯ್ತದೆ.
ಒಂಬತ್ತು ಒಂದು ಏಳು ಆರು ಆರು ಎಂಟು ನಾಲ್ಕು ನಾಲ್ಕು.
ಯಾವುದೇ ದನ ವ್ಯಾಪಾರ ಆದರೆ ಈ ಕಪ್ತಾರ ಕಟ್ಟಿರೋದು ಮತ್ತು ಚಿಲ್ಕಣಿ ಹಗ್ಗ ಹಾಕಿರೋದು, ಈ ಕತ್ತಿಗೆನ ಕಟ್ಟಿದ್ರೆ ಬಿಚ್ಕೊಂಡು ಕಳಿಸ್ಬೇಕು. ಇದೊಂದು ಅವಾಗಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ. ಇವಾಗ ಬಲಗಡೆ ಹಗ್ಗ ಹಾಕಿ ದನ ಹೊಡ್ಕೊಂಡು ನಿಲ್ಸ್ಕೊಂಡ್ರು.
ಮದ್ವೆ ಆದ್ಮೇಲೆ ಹಿಂಗೆ
ಇಲ್ಲೇ ಇಲ್ಲೇ ಮುರಿಸ್ತೀನಿ, ಇಲ್ಲೇ ಮುರಿಸ್ತೀನಿ. ಬತ್ತಾವನೆ ಆಲೆ ಆಗ್ಲಳ್ಳಿ
ನೀನು ಸರಿ ಎಲ್ಲ ಜಿಲ್ಲೆ
ಆಗ್ಲಳ್ಳಿ ಬತ್ತಾವನೆ.
ಏನಣ್ಣ ಸೋಮಣ್ಣ, ಎಷ್ಟು ತಗೊಂಡ್ರಿ ಇದನ್ನ? ಒಂದು
ಈ ಓರಿ ಇದು ತುಮಕೂರು ತಾವು ನಾವು ಈಗ ಒಂದೂವರೆ ಲಕ್ಷ ತಗೊಂಡಿದ್ದೀವಿ. ಈಗ ಇನ್ನೂ ಅಲ್ಲಾಗಿಲ್ಲ, ಅದು ನಮ್ಮ ಜೊತೆಗೆ ಕೂಟ ಮಾಡೀವಿ ಈಗ.
ಏನಾದ್ರು ಬಂದ್ರೆ ಕೊಡ್ತೀರಾ?
ಇಲ್ಲ, ಈಗ ಸದ್ಯಕ್ಕೆ ಕೊಡಲ್ಲ. ಮೊದಲು ಸಾರಿಗೆ ನಾವು ಇವನ್ನ ಮೆರವಣಿಗೆ ಮಾಡಿಸಿ ಜೋರಾಗಿ ಇದು ಮಾಡ್ಬೇಕು ಅಂತ ಮಾಡಿದ್ದೀವಿ. ನಾವು ಬೇಬಿನೆಲ್ಲ ಮಾಡ್ತೀವಿ, ಬೇಬಿನಲ್ಲಿ ಮಾಡ್ತೀವಿ ನಾವು.
ನೀವು ಅಲ್ವೇನ್ರಿ ಮಾಡೋದು?